ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆದರಿಕೆಯ ನಡುವೆಯೂ ಹೊಸ ಅತಿಕ್ರಮಣ ತೆರವುಗೊಳಿಸಿದ ಅರಣ್ಯ ಇಲಾಖೆ. ಅಡಿಕೆ ದರ ಪಾತಾಳಕ್ಕೆ ಕುಸಿಯುವ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಲೋಕಸಭೆ ಅಧಿವೇಶನದಲ್ಲೇ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ನಗರದಲ್ಲಿ ಹೆಚ್ಚುತ್ತಿರುವ ಮಹಾಮಾರಿ ಡೆಂಗ್ಯೂ ಮುಂದುವರೆದ ಫಾಗಿಂಗ್ ಕಾರ್ಯ. ಕೆಡಿಪಿ ಸಭೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮೊಬೈಲ್ ಹಾಗೂ ಕಿಟ್ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಸಾಹಿತಿ ದತ್ತಗುರು ಕಂಠಿಯವರಿಗೆ ಸಾಹಿತ್ಯ ಸಿಂಚನಶ್ರೀ ಪ್ರಶಸ್ತಿ ಪ್ರದಾನ ಮಾಡಿದ ಸಾಹಿತ್ಯ ಸಿಂಚನ ಬಳಗ.
ಹೊಸ ಅತಿಕ್ರಮಣ ಜಾಗದಲ್ಲಿ ಕಟ್ಟಲಾಗಿದ್ದ ಮನೆಯನ್ನು ತೆರವುಗೊಳಿಸಲು ಹೋಗಿದ್ದ ಅರಣ್ಯ ಇಲಾಖೆಯ ಸಿಬ್ಬಂದಿ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ಅತಿಕ್ರಮಣದಾರ ತನ್ನ ಸಂಗಡಿಗರೊಂದಿಗೆ ಚಾಕುವಿನಿಂದ ಬೆದರಿಸಿದ ಘಟನೆ ತಾಲೂಕಿನ ತಾರ್ಗೋಡ್ ಅರಣ್ಯ ಪ್ರದೇಶದಲ್ಲಿ ಸರ್ವೆ ನಂಬರ್ ಐವತ್ತೈದರಲ್ಲಿ ನಡೆದಿದ್ದು, ಇದರಿಂದ ಬೆದರದ ಅರಣ್ಯ ಇಲಾಖೆಯವರು ಪೊಲೀಸರ ರಕ್ಷಣೆಯಲ್ಲಿ ಮನೆಯನ್ನು ತೆರವುಗೊಳಿಸಲು ಯಶಸ್ವಿಯಾಗಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಹಸನ್ ಹಾಗೂ ಮೋದಿನ್ ದೊಡ್ಮನೆ ಎಂಬುವರು ಸರ್ವೆ ನಂಬರ್ ಐವತ್ತೈದರಲ್ಲಿ ಅರಣ್ಯ ಇಲಾಖೆಯ ಪ್ಲಾಂಟೇಶನ್ ಜಾಗವನ್ನು ಅತಿಕ್ರಮಣ ಮಾಡಿ ಮನೆ ಕಟ್ಟಿರುವ ಬಗ್ಗೆ ತಾರ್ಗೋಡ್ ಭಾಗದ ಗ್ರಾಮಸ್ಥರಿಂದ ಅರಣ್ಯ ಇಲಾಖೆಗೆ ದೂರು ಬಂದಿತ್ತು. ಈ ದೂರಿನಿಂದ ಜಾಗೃತರಾಗಿದ್ದ ಇಲಾಖೆಯವರು ಸ್ಥಳಕ್ಕೆ ತೆರಳಿ ಹೊಸ ಅತಿಕ್ರಮಣಕ್ಕೆ ಅವಕಾಶವಿಲ್ಲ ಎಂದ ಕೂಡಲೇ ಕುಲ್ಲಾಪಡಿಸಲು ಸೂಚನೆ ನೀಡಿದ್ದರು. ಆದರೆ ಇಲಾಖೆಯ ಮಾತನ್ನು ಅತಿಕ್ರಮಣದಾರರು ಕಡೆಗಣಿಸಿದ್ದರಿಂದ ಇಂದು ಮಧ್ಯಾಹ್ನದ ಸುಮಾರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಪೊಲೀಸರ ರಕ್ಷಣೆ ಪಡೆದು ಮನೆ ತೆರವುಗೊಳಿಸಲು ಸರ್ವೆ ನಂಬರ್ ಐವತ್ತೈದಕ್ಕೆ ತೆರಳಿದ್ದರು. ಈ ಸಂದರ್ಭದಲ್ಲಿ ಅತಿಕ್ರಮಣದಾರರ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ಸಂದರ್ಭದಲ್ಲಿ ಅತಿಕ್ರಮಣದಾರರು ಚಾಕು ಹಿಡಿದು ಗದರಿಸಲು ಪ್ರಯತ್ನಿಸಿದ್ದಾರಲ್ಲದೆ ಮನೆ ಮುಟ್ಟಿದರೆ ಇಲ್ಲಿಯೇ ಕುಟುಂಬ ಸಮೇತರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಬಗ್ಗೆ ಬೆದರಿಕೆ ಹಾಕಿದರು. ಆದರೆ ಇದನ್ನೆಲ್ಲ ಧಿಕ್ಕರಿಸಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಪೊಲೀಸರ ರಕ್ಷಣೆಯಲ್ಲಿ ಮನೆ ತೆರವುಗೊಳಿಸಿ ಅತಿಕ್ರಮಣದಾರರ ಮೇಲೆ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ.
ಪಾಪ ಮಕ್ಕಳ ಸಣ್ಣ ಇಲ್ಲೇ ಹುಟ್ಟಿದ್ದು क्या बोलूं हमें हमारे बाबा को देखे से मेरे बाया को मेरे राजू छोटे
ಇವರೆಲ್ಲ. ಪದೇ ಪದೇ ಅಲ್ಲಿ ಇಟ್ಕೊಂಡ್ರೆ
ಹೋಗ್ಲಿ ಸರ್.
थे वो पहले उठा लेते उन्होंने गए इल्ರಿ ನಾವ್ आए थे उन्होंने आए सब जन सही करे सब ये करे।
ಹಾ, ಬೋಲೋ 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 ಹೇಳ್ರಿ.
मैं क्या बोली बाबा इधर स्टाम्प व्हाइट पेपर में डाले तो पहले नहीं इज्जत नहीं मिलती।
ನೋಡಿ ಸರ್, ಬರೋ.
हमारे बाबा को क्या भी मैं छोटी रहती तभी बोले बोले क्या बोले ये बीरा पाचे भाई उन्हें अभी जिंदा मरियानी उन्हें आम इसके वजह से उसे बोला।
ನನ್ನ ಹೆಸರು ಲಾಸ್ಟ್ ಉಂಟು ನೋಡಿ ಸರ್.
उनका क्या बोले स्टाम्प पेपर में कहीं पुनः यहाँ राजेश गौरव राजेश वो उन्हीं बोला ए स्टाम्प पेपर ಮೇಲೆ ತಗೋಬೇಕು ಊರ್ನವ್ರು ಇಷ್ಟು ಹೇಳಿದ್ರಲ್ಲ ಆಗುದಿಲ್ಲ.
ಪಿಟಿಷನ್ ಆಗಿದ್ದು ಇದು ಹೌದು, ಇದು ಹೌದು, ಎಲ್ಲ ಮನಿನೂ ಹೌದು. ಹಾ, ಅದನ್ನ ಬಿಟ್ಟು ಅಷ್ಟು ಅಲ್ಲ ದಾಖಲೆ ಇಟ್ಕೊಂಡು ಮತ್ತೆ ಇನ್ನ ಹಾ, ಈ ಮನೆನೂ ಹೌದು, ಈ ಸದ್ಯಕ್ಕೆ ಇದಾಗಿದ್ದು.
ಮೂರ್ನೂರ್ಕಿಂತ ಹೆಚ್ಚಿತ್ತು ನಿಂದು, ನೀ ಏನ್ ದೊಡ್ಡ ಮೇಲೆ ನಂದು ಇಳಿದು ಬಂದಿದೆ.
ಹಾ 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 ಹದಿಮೂರು ಸರ್.
ಹಮಾರ್ ಬಾಬಾ ಹಮ ನಮ್ ಬಾಬಾ ನಾ ಕೊಟ್ಟಿದ್ದೇನೆ ಆಯ್ತು. ನನ್ನ ಮಗಳು ಹರಿದು ಹಾಕಿದ್ರು ಇನ್ನೊಂದ್ ಬರೀ ನಾ ಸಹಿ ಹಾಕ್ತೀನಿ तो मुझे दो टाइम है उन्होंने है नहीं बोले तो उन सब भी बात करे तो सब मालूम है।
ಹಾ, ಇಷ್ಟು ಜನ.
इन्हों बोल भी न थे मैं मेरा बाबा एक ही तंटे उनको पूछने का एक ही उन्होंने अभी प्रेशर पड़ रहा अभी डालो काटो पहला मेन क्या हमारे को उनको काटना हम ना यहाँ से निकालना पहला।
ಅವಾಗ ಆಗಿತ್ತು ಸರ್. ಹಾ, ಅಷ್ಟು ಸೇರ್ಸಿ ಹಾಕಿದ್ದು ಒಬ್ಬೊಬ್ರು ಒಂದು ಗ್ರೂಪ್ ವಕೀಲರು ಹೇಳ್ತಾರೆ.
ಅಡಿಕೆ ಬೆಳೆಯುವ ಪ್ರದೇಶ ದಿನದಿಂದ ದಿನಕ್ಕೆ ಸಾವಿರಾರು ಎಕರೆ ವಿಸ್ತರಣೆಯಾಗುತ್ತಿದೆ. ಮುಂದೊಂದು ದಿನ ಅಡಿಕೆ ದರ ಪಾತಾಳಕ್ಕೆ ಕುಸಿಯುವ ಆತಂಕವಿದ್ದು, ರೈತರು ಅಡಿಕೆ ಬೆಳೆಗೆ ಉಪಬೆಳೆಗಳನ್ನು ಬೆಳೆಯುವಂತೆ ಸಿರ್ಸಿ ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ ಸಲಹೆ ನೀಡಿದರು. ಸಿದ್ದಾಪುರ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಸೋಮವಾರ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದ ಅವರು, ಉತ್ತರ ಕನ್ನಡ ಜಿಲ್ಲೆಯಲ್ಲದೆ ಇಡೀ ರಾಜ್ಯದಲ್ಲಿ ಅಡಿಕೆ ಬೆಳೆಯುವ ಪ್ರದೇಶ ದಿನೇ ದಿನೇ ವಿಸ್ತೀರ್ಣವಾಗುತ್ತಿದೆ. ಕಳೆದ ಐದಾರು ವರ್ಷಗಳಲ್ಲಿ ಲಕ್ಷಾಂತರ ರೂಪಾಯಿ ಹೆಕ್ಟೇರ್ ಪ್ರದೇಶ ಹೆಚ್ಚಾಗಿದೆ. ಇದೇ ರೀತಿಯಾದರೆ ಅಡಿಕೆ ದರ ಪಾತಾಳಕ್ಕೆ ಕುಸಿಯುವ ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. ಅಡಿಕೆಯ ಜೊತೆಗೆ ಕಾಳು ಮೆಣಸು, ಕೊಕ್ಕೋ, ವೆನಿಲಾ, ಶ್ರೀಗಂಧ ಮತ್ತಿತರ ಉಪಬೆಳೆಗಳನ್ನು ಸಹ ರೈತರು ಬೆಳೆಯಿರಿ ಎಂದರು.
ಆ ಯೋಜನೆ ನಾವು ಸಿಗುವಂತೆ ಮಾಡುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ. ಈಗ ಮಳೆಗಾಲ ಪ್ರಾರಂಭ ಆದಂಥ ಪೂರ್ವ ಸಿದ್ಧತೆ ಕೂಡ ತಾವು ಮಾಡ್ಕೊಂಡಿದ್ದೀರಿ ನೀವು. ಮುಂದೆ ಇಲಾಖೆವಾಗಿ ನಾವೆಲ್ಲರೂ ಅದನ್ನು ರಿವ್ಯೂ ಮಾಡೋಣ. ಆದ್ರೆ ಒಂದು ಮಾತು, ತಾವೆಲ್ಲರೂ ಕೂಡ ತಮ್ಮ ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ತಾವು ತಂದಿದ್ರಿ ಅನ್ನೋ ಅನ್ನುವಂಥದ್ದನ್ನು ನಾನು ಭಾವಿಸ್ತಾ ಇದ್ದೀನಿ. ಹಿಂದೆ ನಾನು ಸಿರ್ಸಿ ಕೆ ಡಿ ಪಿ ಸಭೆಯಲ್ಲಿ ಒಂದೆರಡು ಇಲಾಖೆಯಿಂದ ಪೂರ್ತಿ ಮಾಹಿತಿ ಇಲ್ಲದೇ ಬಂದಂಥ ತಾವು ಯಾರಾದರೂ ಇದ್ದರೆ ದಯವಿಟ್ಟು ಆಚೆ ಹೋಗಿ ಅದನ್ನು ತಗೊಂಬನ್ನಿ. ಇಲ್ಲ ಅಂಥವ್ರು ಇಲ್ಲಿ ಕೂತ್ಕೊಳ್ಬೇಡಿ. ಓಕೆ, ಅಷ್ಟೇ. ಆರೋಗ್ಯ ಡಾಕ್ಟರ್.
ಹದಿನೆಂಟನೇ ಲೋಕಸಭಾ ಮೊದಲ ಅಧಿವೇಶನ ಇಂದಿನಿಂದ ಆರಂಭವಾಗಿದ್ದು, ಇದೇ ಸಂದರ್ಭದಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪ್ರಮಾಣ ವಚನ ಸ್ವೀಕರಿಸಿದರು. ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಅವರು, ಭಾರತದ ಸನಾತನ ಪದ್ಧತಿ ಮತ್ತು ಭಾರತದ ಪ್ರಜಾಪ್ರಭುತ್ವ ರಕ್ಷಣೆಗೆ ಸದಾ ಸಿದ್ಧ ಎಂದು ತನ್ನ ಪ್ರಮಾಣ ವಚನದಲ್ಲಿ ಪ್ರತಿಜ್ಞೆ ಮಾಡಿದರು.
ಶ್ರೀ ವಿಶ್ವೇಶ್ವರ್ ಹೆಗ್ಡೆ ಕಾಗೇರಿ.
ಅಹಂ ವಿಶ್ವೇಶ್ವರ ಹೆಗಡೆ ಕಾಗೇರಿ ಲೋಕಸಭಾಯಾಃ ಸದಸ್ಯತ್ವೇನ ನಿರ್ವಾಚಿತಃ. ನಿಶ್ಚಯೇನ ಪರಮೇಶ್ವರಸ್ಯ ನಾಮ್ನಾ ಶಪೆ ಯದಹಂ ವಿಧಿನಾ ಸ್ಥಾಪಿತಂ ಭಾರತಸ್ಯ ಸಂವಿಧಾನಂ ಪ್ರತಿ ಸತ್ಯಾಂ ಶ್ರದ್ಧಾಂ ನಿಷ್ಠಾಂ ಚ ಧಾರಯಿಷ್ಯೆ. ಯದಹಂ ಭಾರತಸ್ಯ ಸಂಪೂರ್ಣಂ ಪ್ರಜಾಪ್ರಭುತ್ವ ಸಂಪನ್ನತಾಂ ಅಖಂಡತಾಂ ಚ ರಕ್ಷಿಷ್ಯಾಮಿ ತಥಾ ಯತ್ಪದಂ ಗ್ರಹೀತುಮ್ ಅಹಂ ಉದ್ಯತೋಸ್ಮಿ ತಸ್ಯ ಕರ್ತವ್ಯಾನಿ ಶ್ರದ್ಧಾಪೂರ್ವಕಂ ನಿರ್ವಕ್ಷ್ಯಾಮಿ.
ತಾಲೂಕಿನಲ್ಲಿ ಈಗಾಗಲೇ ಐದು ಡೆಂಗ್ಯೂ ಪ್ರಕರಣ ದಾಖಲಾಗಿದ್ದು, ನೂರಾರು ಜನರು ಸಂಶಯಾಸ್ಪದ ಡೆಂಗ್ಯೂ ರೋಗದಿಂದ ಬಳಲುತ್ತಿದ್ದಾರೆ. ನಗರದೆಲ್ಲೆಡೆ ಮುಂಜಾಗ್ರತೆಯ ಕ್ರಮವಾಗಿ ನಗರಸಭೆ ಮತ್ತು ತಾಲೂಕು ಆಡಳಿತದಿಂದ ಫೊಂಗಿಂಗ್ ಕಾರ್ಯ ಮುಂದುವರೆದಿದ್ದು, ಮಳೆ ಬರದಿದ್ದರೆ ಡೆಂಗ್ಯೂ ಹೆಚ್ಚಾಗುವ ಸಾಧ್ಯತೆಯನ್ನು ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಸಿದ್ದಾಪುರದಲ್ಲಿ ನಡೆದ ತಾಲೂಕಿನ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಅಂಗನವಾಡಿ ಕಾರ್ಯಕರ್ತರಿಗೆ ಮೊಬೈಲ್ ಹಾಗೂ ಪಶುಸಂಗೋಪನಾ ಇಲಾಖೆಯಿಂದ ನೀಡಲಾದ ಕಿಟ್ ಅನ್ನು ವಿತರಣೆ ಮಾಡಿದರು. ಸಾಹಿತ್ಯ ಸಿಂಚನ ಬಳಗ ಕೊಡುಮಾಡುವ ಸಾಹಿತ್ಯ ಸಿಂಚನ ಶ್ರೀ ಪ್ರಶಸ್ತಿಯನ್ನು ಸಾಹಿತಿ ಹಾಗೂ ಪ್ರಗತಿಪರ ಕೃಷಿಕ ದತ್ತಗುರು ಕಂಠಿಯವರಿಗೆ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ದತ್ತಗುರು ಕಂಠಿ, ಸಾಹಿತ್ಯ ಸಿಂಚನ ಪ್ರಶಸ್ತಿಯನ್ನು ಸಾಹಿತ್ಯ ಸಿಂಚನ ವೇದಿಕೆ ನನಗೆ ನೀಡಿರುವುದು ಸಂತಸ ತಂದಿದೆ. ಇವೆಲ್ಲವೂ ನನಗೆ ಜೊತೆ ಇರುವ ಸಾಹಿತ್ಯಾಸಕ್ತರಿಂದ ಕಾರಣವಾಗಿದೆ. ಅವರೇ ನನ್ನನ್ನು ಬೆಳೆಸಿ ಇಲ್ಲಿಯವರೆಗೆ ತಂದು ನಿಲ್ಲಿಸಿದ್ದಾರೆ. ಕೃಷಿ, ಹೈನುಗಾರಿಕೆ ತನ್ನ ಮೂಲ ಉದ್ಯೋಗ, ಅದರ ಜೊತೆಗೆ ಸಾಹಿತ್ಯವನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ಹಾಗೂ ಪತ್ರಕರ್ತ ಜಯರಾಮ್ ಹೆಗಡೆ ಅವರು ತಮ್ಮ ಕವನ ವಾಚನ ಮಾಡಿದರು.
ಮಾಡಿಸುತ್ತವೆ ನಿಮಗೆ ಸನ್ಮಾನ.
ಬರೆಸುತ್ತವೆ ಹೊಸ ಇತಿಹಾಸ. ಗದ್ದಲವಾದಾಗ ನಿಮಗಾಗಿ ನಿಮಗಾಗಿ ಕೊಳೆತ ಕೋಳಿ ಮೊಟ್ಟೆ ಕಲ್ಲೇಟು ತಿನ್ನುತ್ತವೆ. ಗದ್ದಲವಾದಾಗ ನಿಮಗಾಗಿ ಕೊಳೆತ ಕೋಳಿ ಮೊಟ್ಟೆ ಕಲ್ಲೇಟು ತಿನ್ನುತ್ತವೆ. ನಿಮ್ಮ ಎದುರಾಳಿಗಳ ಆಡಳಿತ ಬಂದಾಗ ತಲೆ ಮೇಲೆ ಕಾಗೆ, ಹದ್ದು, ಪಿಷ್ಟಿ ಹಾಕಿದ್ದಕ್ಕೆ ಕಣ್ಣೀರಿಡುತ್ತವೆ. ನಿಮ್ಮ ಎದುರಾಳಿಗಳ ಆಡಳಿತ ಬಂದಾಗ ತಲೆ ಮೇಲೆ ಕಾಗೆ, ಹದ್ದು, ಪಿಷ್ಟಿ ಹಾಕಿದ್ದಕ್ಕೆ ಕಣ್ಣೀರಿಡುತ್ತವೆ. ಬಿಸಿಲು, ಚಳಿ, ಮಳೆ, ಗಾಳಿಗೆ ಮೈಯೊಡ್ಡಿ ಶವವಾಗುತ್ತವೆ ಕಲ್ಲಾಗಿ ಕಂಚಾಗಿ. ಬಿಸಿಲು, ಚಳಿ, ಮಳೆ, ಗಾಳಿಗೆ ಮೈಯೊಡ್ಡಿ ಶವವಾಗುತ್ತವೆ ಕಲ್ಲಾಗಿ ಕಂಚಾಗಿ. ಇಷ್ಟಾದರೂ ಪ್ರತಿಮೆ ನಿಲ್ಲಿಸಲು ಸ್ಪರ್ಧೆ ನಿಮ್ಮೊಳಗೆ. ಆಸೇತು ಹಿಮಾಚಲದವರೆಗೂ ಒಬ್ಬರಿಗಿಂತ ಮತ್ತೊಬ್ಬರು ಎತ್ತರ, ನಿತ್ಯ ಪೂಜೆ ಪುನಸ್ಕಾರ, ವರ್ಷದುದ್ದಕ್ಕೂ ಜಾತ್ರೆ ಮೆರವಣಿಗೆ, ಪ್ರತಿಮೆಗಳಿಗಾಗಿ ಕಚ್ಚಾಟ, ಧರಣಿ, ಉಪವಾಸ, ಪಾದಯಾತ್ರೆ, ಬಡಿದಾಟ, ಗೋಲಿಬಾರು, ಜೀವಹಾನಿ. ನಿಲ್ಲಲೂ ಆಗದೆ ಓಡಲೂ ಆಗದೆ ಮೌನವಾಗಿ ಗೋಳಾಡುತ್ತವೆ ನಿಮ್ಮ ಪ್ರತಿಮೆಗಳು. ನಿಲ್ಲಲೂ ಆಗದೆ ಓಡಲೂ ಆಗದೆ ಮೌನವಾಗಿ ಗೋಳಾಡುತ್ತವೆ ನಿಮ್ಮ ಪ್ರತಿಮೆಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.